ಎಂತಹ ಅದ್ಭುತವಾದಂತಹ ಕಲಾವಿದರು ಅಲ್ವಾ ಶೋಭರಾಜ್ ಅವರು. ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ ಇವರು ಖಳನಾಯಕನ ಪಾತ್ರ, ಪೊಲೀಸ್ ಪಾತ್ರ, ಹೀಗೆ ಒಂದಲ್ಲ ಎರಡಲ್ಲ ನೂರಾರು ಸಿನಿಮಾಗಳಲ್ಲಿ ನಟಿಸ್ಬಿಟ್ಟಿದ್ದಾರೆ. ಹೌದು, 100ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿರುವಂತ ಅದ್ಭುತವಾದಂತಹ ಕಲಾವಿದರು ಶೋಭರಾಜ್. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಇವರಿಗೆ ಕೊಂಚ ಅವಕಾಶಗಳ ಕೊರತೆ, ಅವಕಾಶಗಳು ಕಡಿಮೆಯಾಗಿತ್ತು. ಈಗ ಮತ್ತೊಮ್ಮೆ ಅವಕಾಶಗಳು ಒಂದೊಂದಾಗಿ ಸಿಗ್ತಾ ಹೋಗ್ತಿದೆ. ಹೆಚ್ಚಾಗಿ ಇವರು ರಾಜಕಾರಣಿಯ ಪಾತ್ರ, ಪೊಲೀಸ್ ಪಾತ್ರ, ರೌಡಿ ಪಾತ್ರ, ಅಂದ್ರೆ ರೌಡಿ ನೆಕ್ಸ್ಟ್ ಲೆವೆಲ್ ಡೌನ್ ಆಗಿರ್ತಾರಲ್ಲ ಆ ರೀತಿ ಪಾತ್ರ, ಅಂದ್ರೆ ಶಿಷ್ಯರನ್ನ ಇಟ್ಕೊಂಡು ಮೇಂಟೈನ್ ಮಾಡ್ತಾರಲ್ಲ ಆ ರೀತಿ. ನಂತರದಲ್ಲಿ ಪೋಷಕ ಪಾತ್ರಗಳಲ್ಲಿಯೂ ಸಹ ಮಿಂಚಿದ್ದಾರೆ. ಹೆಚ್ಚಾಗಿ ಇವರು ಖಳನಾಯಕನ ಪಾತ್ರ ಅಥವಾ ಪೊಲೀಸ್ ಪಾತ್ರದಲ್ಲಿ ಮಿಂಚಿ ಫೇಮಸ್ ಆದಂತವ್ರು. ಜನರು ಇವರನ್ನ ಎಲ್ಲೇ ಹೋದ್ರು ಕೂಡ ಗುರ್ತಿಡಿಯುತ್ತಾರೆ ಶೋಭರಾಜ್ ಅಂತ. ಇಂಥ ಅದ್ಭುತವಾದಂತ ಕಲಾವಿದನಿಗೆ ಇನ್ನಷ್ಟು ಹೆಚ್ಚು ಅವಕಾಶಗಳು ಸಿಗ್ತಾನೆ ಇರಬೇಕು. ಅವಕಾಶಗಳ ಕೊರತೆ ಅಂತೂ ಆಗ್ಲೇಬಾರದು. ಯಾಕೆಂದ್ರೆ ಲೆಜೆಂಡ್ ಇವರು. ತುಂಬಾ ವರ್ಷ, ಸುಮಾರೊಂದು ಏನಿಲ್ಲ ಅಂದ್ರು ಒಂದು 2-3 ದಶಕಗಳಿಂದಂತೂ ನಟಿಸ್ತಾ ಇದ್ದಾರೆ. ಖಂಡಿತವಾಗಿಯೂ ಕೂಡ 100 ಅಧಿಕ ಸಿನಿಮಾಗಳು ಅಂದ್ರೆ ಸಾಮಾನ್ಯದ ಮತ್ತು ಅಲ್ವೇ ಅಲ್ಲ. ಇವರ ಒಂದು ಫ್ಯಾಮಿಲಿ, ಕುಟುಂಬ, ಪತ್ನಿಯನ್ನು ಸಹ ನೋಡ್ತಾ ಇರ್ಬೋದು. ಅದ್ಭುತವಾದಂತ ಕುಟುಂಬ, ಚೆನ್ನಾಗಿ ಜೀವನ ನಡೆಸ್ತಾ ಇದ್ದಾರೆ. ಹೇಳ್ಕೊಳ್ಳುವಷ್ಟು ಅವಕಾಶ ಸಿಗ್ತಾ ಇಲ್ಲ, ಬಟ್ ಪರವಾಗಿಲ್ಲ, ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದಾರೆ. ಡಬ್ಬಿಂಗ್ ಅಂತ ಆಗಿರ್ಬೋದು, ಮತ್ತೆ ಫೈಟ್ ಸೀಕ್ವೆನ್ಸ್ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ. ಎಲ್ಲಾ ಸ್ಟಾರ್ಸ್ ಗಳ ಜೊತೆ, ಹೀರೋಗಳ ಜೊತೆ ಕೆಲಸವನ್ನ ಮಾಡಿದ್ದಾರೆ ಶೋಭರಾಜ್ ಅವರು. ಒಬ್ರು ಲೆಜೆಂಡ್ ಇವರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇವರ ಜೊತೆ ಅದ್ಭುತವಾಗಿಯೂ ಕೂಡ ಎಕ್ಸ್ಪೀರಿಯನ್ಸ್ ಇರುವಂತವ್ರು. ಸೊ ಹೀಗಾಗಿ ಹೊಸಬರಿಗೆ ಬಹಳಷ್ಟು ಇವರು ಟ್ರೈನ್ ಅಪ್ ಕೂಡ ಮಾಡ್ತಾರೆ. ಇವರ ಜೊತೆ ನಟಿಸ್ಬೇಕು ಅಂತ ತುಂಬಾ ಜನರಿಗೂ ಕೂಡ ಆಸೆ ಇರುತ್ತೆ, ಇವರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೋಬೇಕು ಅಂತೆಲ್ಲ.